ಈ ದಿನ ತಾವರೆಕೆರೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಅಕ್ಟೋಬರ್ 2ರಂದು ಗಾಂಧಿ ಜಯಂತಿಯನ್ನು ಹಮ್ಮಿಕೊಂಡಿದ್ದು, 155ನೇ ಜನ್ಮದಿನವನ್ನು ಆಚರಿಸುತ್ತಿದ್ದೇವೆ. ಇದಕ್ಕೆಲ್ಲರಿಗೂ ಆಗಮಿಸಿರುವಂತಹ ಮಾಜಿ ಅಧ್ಯಕ್ಷರು, ಅದೇ ರೀತಿಯಾಗಿ ಒಂದು ವಾರದ ಕಾಲದಿಂದ ಯಾವ ಸ್ವಚ್ಛತೆಯನ್ನು ಕಾಪಾಡಿಕೊಂಡು ನಮ್ಮ ಸಿಬ್ಬಂದಿಯವರೆಲ್ಲ ತುಂಬ ಶ್ರಮ ವಹಿಸಿ ತುಂಬ ಸ್ವಚ್ಛತೆಯನ್ನು ಕಾಪಾಡಿದ್ದಾರೆ. ಅವರಿಗೂ ಸಹ ನನ್ನ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಅದೇ ರೀತಿಯಾಗಿ ನಮ್ಮ ಪಂಚಾಯತಿಗೆ ಮೊದಲನೇ ಬಾರಿಗೆ ಗಾಂಧಿ ಗ್ರಾಮ ಅಂತ ಹೆಸರು ಗಾಂಧಿ ಗ್ರಾಮ ಪುರಸ್ಕಾರ ಅಂತ ಹೆಸರು ಬಂದಿದೆ. ಆದ್ದರಿಂದ
ಈ ದಿನ ಗಾಂಧಿ ಜಯಂತಿ ಶುಭಾಶಯಗಳು ನಮ್ಮ ತಾವರೆಕೆರೆ ಗ್ರಾಮ ಪಂಚಾಯತಿಯ ಎಲ್ಲ ಸದಸ್ಯರಿಗೂ ಮತ್ತು ಎಲ್ಲ ನಾಗರಿಕ ಬಂಧುಗಳಿಗೆ ಈ ಒಂದು ಕಾರ್ಯಕ್ರಮದ ಪರವಾಗಿ ಶುಭಾಶಯಗಳು ತಿಳಿಸ್ತೀನಿ. ಈ ದಿನ 155ನೇ ಗಾಂಧಿ ಜಯಂತಿಯನ್ನು ಏರ್ಪಡಿಸ್ತಾ ಇದ್ದೀವಿ ನಮ್ಮ ತಾವರೆಕೆರೆ ಗ್ರಾಮ ಪಂಚಾಯತಿನಲ್ಲಿ. ಗಾಂಧೀಜಿಯವರ ಮುಖ್ಯ ಉದ್ದೇಶ ಕಟ್ಟಕಡೆಯ ಮನುಷ್ಯನಿಗೆ ಒಂದು ನ್ಯಾಯ ಸಿಗಬೇಕು ಅಂತ ಅವರ ಉದ್ದೇಶ. ಅದೇ ರೀತಿ ಎಲ್ಲ ಗ್ರಾಮಗಳು ಸ್ವಚ್ಛತವಾಗಿ ಇರಬೇಕು, ಸ್ವಚ್ಛತೆಯನ್ನು ಕಾಪಾಡಬೇಕು ಅನ್ನೋ ಒಂದು ಧ್ಯೇಯ ಅವರದು. ಅದೇ ರೀತಿ ನಮ್ಮ ಗ್ರಾಮ ಪಂಚಾಯತಿನಲ್ಲಿ ಪ್ರತಿ ಒಂದು ಹಳ್ಳಿಗಳಿಗೂ ಸರ್ಕಾರ ಆದೇಶದಂತೆ ಈ ತಿಂಗಳು ಅಂದರೆ ಸೆಪ್ಟೆಂಬರ್ 17ರಿಂದ ಅಕ್ಟೋಬರ್ 2ರವರೆಗೂ ಸತತವಾಗಿ ಹಳ್ಳಿಗಳನ್ನು ಸ್ವಚ್ಛತೆ ಮಾಡುವುದು, ಶಾಲಾ ಇರ್ಬೋದು, ಅಂಗನವಾಡಿ ಇರ್ಬೋದು, ಅದೇ ರೀತಿ ದೇವಸ್ಥಾನಗಳಿರ್ಬೋದು, ಕಲ್ಯಾಣಿ ಇರ್ಬೋದು, ಎಲ್ಲ ಸ್ವಚ್ಛತಾ ಕಾರ್ಯಕ್ರಮ ಸತತವಾಗಿ ಸೆಪ್ಟೆಂಬರ್ 17ರಿಂದ ಅಕ್ಟೋಬರ್ 2ರವರೆಗೂ ಈ ಒಂದು ಕಾರ್ಯಕ್ರಮ ನಡೆಸ್ಕೊಂಡು ಬಂದಿದ್ದೀವಿ. ಈ ಎಲ್ಲ ಗ್ರಾಮಗಳ ಒಂದು ಸ್ವಚ್ಛತೆ ಮತ್ತು ನಮ್ಮ ಸದಸ್ಯರು ಮತ್ತು ಅಧ್ಯಕ್ಷರ ಎಲ್ಲ ಬೆಂಬಲದಿಂದ ಒಂದು 2023-24ನೇ ಸಾಲಿಗೆ ನಮ್ಮ ತಾವರೆಕೆರೆ ಗ್ರಾಮ ಪಂಚಾಯತಿಗೆ ಮೊದಲನೇದಾಗಿ ಗಾಂಧಿ ಗ್ರಾಮ ಪುರಸ್ಕಾರ ಬಂದಿದೆ. ಅದರಿಂದ ಎಲ್ಲರಿಗೂ ಒಂದು ಈ ಒಂದು ನಮ್ಮ ಸಿಬ್ಬಂದಿ ಇರ್ಬೋದು ಮತ್ತು ನಮ್ಮ ಸದಸ್ಯರಿರ್ಬೋದು, ಅಧ್ಯಕ್ಷರು ಎಲ್ರಿಗೂ ಈ ಸಂದರ್ಭದಲ್ಲಿ ಅವರಿಗೆ ಶುಭಾಶಯಗಳನ್ನು ಹೇಳ್ತೀನಿ. ಗ್ರಾಮ ಪಂಚಾಯತಿಗೆ ಸೇರಿದ ಎಲ್ಲ ನಾಗರಿಕ ಬಂಧುಗಳು ಈ ಒಂದು ತಾವರೆಕೆರೆ ಗ್ರಾಮ ಪಂಚಾಯತಿಯ ಕಡೆಯಿಂದ ಅವರಿಗೆ ಶುಭಾಶಯಗಳು ತಿಳಿಸ್ತಾ ನನ್ನ ಒಂದು ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್. ಗ್ರಾಮ ಪುರಸ್ಕಾರ ಎಲ್ಲ ಗ್ರಾಮಗಳ ಮೊದಲು ಆದ್ಯತೆ ಸ್ವಚ್ಛತೆ ಇರ್ಬೋದು, ಕುಡಿಯ ನೀರು ಇರ್ಬೋದು, ಆಮೇಲೆ ವಿದ್ಯುತ್ ದೀಪ ಇರ್ಬೋದು, ಮೂಲ ಸೌಕರ್ಯಗಳ ಉದ್ದೇಶ ಮುಖ್ಯವಾಗಿ ಈ ಒಂದು ಗಾಂಧಿ ಗ್ರಾಮ ಪುರಸ್ಕಾರದ ಇರ್ತದೆ. ಅದೇ ರೀತಿ.